ಆತ್ಮೀಯರೇ ನಮಸ್ಕಾರ. ನಾನೀಗ ಪರಿಚಯಿಸುತ್ತಾ ಇರುವವರು ಶ್ರೀಮತಿ ಅರುಂಧತಿ ಅನಂತರಾವ್, ನನ್ನ ಸೋದರತ್ತೆ. ಇವರು ಹುಟ್ಟಿದ್ದು ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಬ್ರಾಹ್ಮಣ ದೊಡ್ಡೇರಿ ಗ್ರಾಮದಲ್ಲಿ. ಮದುವೆಯಾಗಿ ಸೇರಿದ್ದು ಸೊರಬ ತಾಲೂಕಿನ ಕೊಪ್ಪಲು ಗ್ರಾಮ. ಇವರ ತಂದೆ ಎನ್ ಗಣಪತಿಯಪ್ಪ, ತಾಯಿ ಪದ್ಮಾವತಿ. ಚಿಕ್ಕಂದಿನಿಂದಲೇ ಇವರು ಅತ್ಯಂತ ಸಂಸ್ಕಾರವಂತರಾಗಿ ಬೆಳೆದು ಬಂದರು. ಹಿರಿಯರು ಕಲಿಸಿಕೊಟ್ಟಂತಹ ಹಾಡು, ಹಸೆ, ಸಂಪ್ರದಾಯ, ಶಾಸ್ತ್ರಗಳು, ದೇವರ ನಾಮ, ಸತ್ಸಂಗ ಇವುಗಳನ್ನೆಲ್ಲ ರೂಢಿಸಿಕೊಂಡರು. ಹಾಗೆ ಇವರು ಸಂಪ್ರದಾಯದ ಹಾಡುಗಳನ್ನು ಹೇಳುವುದರಲ್ಲಿ ಸಿದ್ಧಹಸ್ತರು. ಇವರು ಮದುವೆಯಾಗಿ ಸೇರಿದ್ದೂ ಕೂಡ ಅಷ್ಟೇ ಸುಸಂಸ್ಕೃತ ಮನೆತನವನ್ನು. ಬಡತನದ ಜೀವನವಾದರೂ ಕೂಡ ಅವರ ಈ ಎಲ್ಲ ಪ್ರತಿಭೆಗಳಿಗೆ ಅಲ್ಲಿ ಅವಕಾಶ ದೊರೆಯಿತು. ಇವರ ಪತಿ ಕೆ ಅನಂತರಾವ್. ಇವರು ಕೂಡ ಅನೇಕ ಹಾಡುಗಳನ್ನು ಹೇಳುವುದರ ಜೊತೆಗೆ ಸ್ವತಃ ಅವರೇ ಹಾಡುಗಳನ್ನು ರಚಿಸಬಲ್ಲರು. ಇದುವರೆಗೆ ಸಾವಿರಾರು ಗುರುಭಜನೆಗಳನ್ನು, ದೇವರ ನಾಮಗಳನ್ನು ರಚಿಸಿ ಸ್ವತಃ ತಾವೇ ರಾಗ ಸಂಯೋಜನೆಯನ್ನು ಮಾಡಿ ಅದನ್ನು ಹಾಡಿದ್ದಾರೆ. ಅರುಂಧತಿಯವರು ಮದುವೆಯಾದ ನಂತರದಲ್ಲಿ ತಮ್ಮ ಹತ್ತಿರದ ಸಂಬಂಧಿಗಳ ಮನೆಯಲ್ಲಿ ನಡೆಯುವಂತಹ ಮದುವೆ, ಗೃಹಪ್ರವೇಶ, ಚೌಲ, ಉಪನಯನ ಹಾಗೂ ವಿಶೇಷವಾದಂತಹ ಪೂಜೆ, ಹೋಮ ಹವನದಂತಹ ಸಂದರ್ಭದಲ್ಲಿ ಅಲ್ಲಿಗೆ ಹೋಗಿ ಅದಕ್ಕೆ ಸಂಬಂಧಪಟ್ಟಂತಹ ಶಾಸ್ತ್ರ ಸಂಪ್ರದಾಯಗಳನ್ನು ಮಾಡಿಸುವುದರ ಜೊತೆಗೆ ಅದಕ್ಕೆ ಬೇಕಾದಂತಹ ಹಾಡುಗಳನ್ನು ಕೂಡ ಹೇಳುವುದನ್ನು ರೂಢಿಸಿಕೊಂಡರು. ಅವರ ಸಂಬಂಧಿಗಳು ಹಾಡುಗಳನ್ನು ಹೇಳಿಸುವುದಕ್ಕಾಗಿಯೇ ಇವರನ್ನು ಅತ್ಯಂತ ಪ್ರೀತಿಯಿಂದ ಬರಮಾಡಿಸಿಕೊಳ್ತಾರೆ. ಅಷ್ಟೇ ಅಲ್ಲದೆ ವರ್ಷಂಪ್ರತಿ ಬರುವಂತಹ ಎಲ್ಲ ಹಬ್ಬ ಹರಿದಿನಗಳಲ್ಲಿಯೂ ಕೂಡ ಅದಕ್ಕೆ ಸಂಬಂಧಪಟ್ಟಂತಹ ಹಾಡುಗಳನ್ನು ಅತ್ಯಂತ ಸುಶ್ರಾವ್ಯವಾಗಿ ಹೇಳಬಲ್ಲರು. ಹಾಗೆ ಶೋಭಾನೆ ಹಾಡು, ಬೆಳಗಿನ ಜಾವದ ಹಾಡು, ಹಸೆ ಕರೆದದ್ದು, ಕಣ್ವನೀತಿ, ಲವಕುಶರ ಕಾಳಗ, ಗೋಕರ್ಣ ಮಹಿಮೆ ಇಂತಹ ಸಾವಿರಾರು ಹಾಡುಗಳನ್ನು ಇವರು ಕಂಠಸ್ಥವಾಗಿ ಕೂಡ ಹೇಳಬಲ್ಲರು. ಎಂಬತ್ತರ ಪ್ರಾಯದಲ್ಲಿಯೂ ಕೂಡ ಇವರ ಕುಂದದ ಉತ್ಸಾಹ ನಮ್ಮೆಲ್ಲರಿಗೂ ಮಾರ್ಗದರ್ಶಿಯಾಗಬೇಕು.
ಅತ್ಯಂತ ಗುರುಭಕ್ತರಾಗಿ ಸೇವೆ ಸಲ್ಲಿಸುತ್ತಾ ಇರುವಂತಹ ಇವರು ಮಕ್ಕಳು ಮೊಮ್ಮಕ್ಕಳೊಂದಿಗೆ ನೆಮ್ಮದಿಯ ಜೀವನವನ್ನು ಸಾಗಿಸುತ್ತಾ ಇದ್ದಾರೆ. ಈ ದಂಪತಿಗಳ ಪ್ರತಿಭೆಯನ್ನು ಗುರುತಿಸಿ ಸ್ಥಳೀಯವಾಗಿ ಅನೇಕ ಸಂಘ ಸಂಸ್ಥೆಗಳು ಇವರನ್ನು ಸನ್ಮಾನಿಸಿವೆ. ಆದರೂ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಇವರನ್ನು ಗುರುತಿಸುವಂತಹ, ಸನ್ಮಾನಿಸುವಂತಹ ಕೆಲಸ ಆಗಬೇಕಿದೆ. ಹೀಗೆ ಇಂತಹ ಸಂಪ್ರದಾಯದ ಹಾಡುಗಳು ಅಲ್ಲಿಗೆ ನಶಿಸಿ ಹೋಗಬಾರದು, ಮುಂದಿನ ಪೀಳಿಗೆಗೂ ಹರಿದು ಬರಬೇಕು, ಅವರೆಲ್ಲರಿಗೂ ಪರಿಚಯ ಆಗಬೇಕು ಎನ್ನುವ ಕಾರಣಕ್ಕೆ ಇವರ ಹಾಡುಗಳನ್ನು ಆದಷ್ಟು ಸಂಗ್ರಹಿಸಿ ಅವರಿಂದಲೇ ಹಾಡಿಸಿ ಈ ಜಾಲತಾಣದ ಮೂಲಕ ತಮಗೆಲ್ಲ ತಲುಪಿಸುವ ಒಂದು ಸಣ್ಣ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ನೀವೆಲ್ಲರೂ ಕೂಡ ಈ ಹಾಡುಗಳನ್ನು ಕೇಳಿ ಆನಂದಿಸಿ, ಜೊತೆಗೆ ನಿಮ್ಮ ಪರಿಚಯದವರೆಲ್ಲರಿಗೂ ಕೂಡ ಇದನ್ನು ಹಂಚಿಕೊಳ್ಳಿ ಎಂದು ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಾನು Bharathi Sudharshan, ಶಿವಮೊಗ್ಗ.